ನಮಸ್ಕಾರ ಎಲ್ಲ ಮಹಿಳೆಯರಿಗೆ. ಇವಾಗ ನಿಮ್ಗೇನೋ ಗೃಹಲಕ್ಷ್ಮಿಯಿಂದ ಎರಡೆರಡು ಸಾವಿರ ತಿಂಗಳ ತಿಂಗಳ ಬರ್ತಾ ಇದೆ, ಇದರಿಂದ ತುಂಬಾನೇ ಹೆಲ್ಪ್ ಆಗ್ತಾ ಇದೆ ಅಲ್ವಾ? ಈಗ ಮತ್ತೊಂದು ಇದೇ ರೀತಿಯಾಗಿರುವಂತ ಯೋಜನೆ ಬಂದಿದೆ. ನೀವೇನಾದ್ರೂ ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಮೂರು ಲಕ್ಷದವರೆಗೂ ಸಾಲ ಸಿಗ್ತಾ ಇದೆ, ವಿತ್ ಸಬ್ಸಿಡಿ ಕೂಡ ಸಿಗ್ತಾ ಇರುವಂತದ್ದು. ಇದು ಕೇಂದ್ರ ಸರ್ಕಾರದ ಒಂದು ಹೊಸ ಯೋಜನೆ ಆಗಿದೆ. ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಬೇಕು, ನಾನು ಸಾಲ ತಗೋಬೇಕು, ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ನ ಶುರು ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ, ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಅಂದ್ರೆ ಯಾವ್ದು ಅಂತ ಹೇಳಿದ್ರೆ, ನೀವು ಟೈಲರಿಂಗ್ ಮಾಡಿ ಅಥವಾ ಹೂವು ಕಟ್ಟೋ ಬಿಸ್ನೆಸ್ ಮಾಡಿ, ಮನೆಯಲ್ಲೇ ಕುತ್ಕೊಂಡು ಯಾವ್ದಾದ್ರು ಸಣ್ಣ ಪುಟ್ಟ ಉಪ್ಪಿನಕಾಯಿ, ಹಪ್ಪಳ, ಸಂಡ್ಗೆ ಈ ತರ ಮಾಡುವಂತ ಬಿಸ್ನೆಸ್ಗಳಾಗಿರ್ಬೋದು. ಯಾವುದೇ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನ ಮಹಿಳೆಯರು ನಾವು ಸ್ವಾವಲಂಬಿನಿ ಆಗಿ ಮಾಡ್ಬೇಕು ಅಂತ ಕಾಯ್ತಾ ಇದ್ರೆ ಅಂತವರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಸೂಪರ್ ಆಗಿರುವಂತ ಒಂದು ಯೋಜನೆ ಬಂದಿದೆ. ಈ ಯೋಜನೆ ಬಗ್ಗೆ ನಾನು ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಅಪ್ಲಿಕೇಶನ್ ಯಾವಾಗ ಹಾಕ್ಬೇಕು, ಯಾರೆಲ್ಲ ಇದಕ್ಕೆ ಎಲಿಜಿಬಲ್ ಆಗಿರ್ತಾರೆ ಅಂತ ಕೂಡ ನೀವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ನೋಡಿ, ಯಾಕಂದ್ರೆ ತುಂಬಾ ಜನಕ್ಕೆ ಈ ತರ ಸಾಲಗಳು ಬೇಕು ಅಥವಾ ಲೋನ್ಗಳು ಬೇಕು ಅಂತ ಹೇಳಿ ಕಾಯ್ತಾ ಇರ್ತೀರಾ, ಅಂತವ್ರಿಗೆ ವಿಡಿಯೋ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಹಾಗಾದ್ರೆ ಈ ಯೋಜನೆ ಯಾವುದು ಅಂತ ಕೇಳ್ತಾ ಇದ್ರೆ, Udyogini Yojana ಅಂತ ಹೇಳಿ ಇದರ ಒಂದು ಹೆಸರಾಗಿದೆ. Udyogini Yojana ಇದು ಕೇಂದ್ರ ಸರ್ಕಾರದ, ಇದು ರಾಜ್ಯ ಸರ್ಕಾರದಲ್ಲ ಅಂತ ಹೇಳಿದ್ರೆ ನಿಮ್ಗೆ ತುಂಬಾ ಈಸಿಯಾಗಿ ಅರ್ಥ ಆಗ್ಲಿ ಅಂದ್ರೆ ಮೋದಿ ಸರ್ಕಾರದ ಏನಿದೆ ಆ ಒಂದು ಯೋಜನೆ ಅಂತ ಹೇಳ್ಬೋದು. ಸೊ Udyogini Yojana ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಸಾಲ ಕೊಡ್ತಾ ಇದ್ದಾರೆ ನಮ್ಗೆ ಅಂತ ಹೇಳಿದ್ರೆ, ನೀವು ಏನೇ ಒಂದು ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಶುರು ಮಾಡ್ಬೇಕು ಅಂತ ಇದ್ರೆ ನಿಮ್ಗೆ ಮೂರು ಲಕ್ಷದವರೆಗೂ ನಿಮ್ಗೆ ಸಾಲನ ಕೊಡ್ತಾ ಇದ್ದಾರೆ. ಅದ್ರಲ್ಲೂ ಹೊಸ ಯೋಜನೆ ಒಂದು ಜಾರಿಯಾಗಿರೋದ್ರಿಂದ ನಿಮಗೆ ಇದ್ರಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಉದ್ಯೋಗನ ಮಾಡ್ಬೇಕು ಅಂತ ಬಯಸ್ತಾ ಇರೋ ಮಹಿಳೆಯರಿಗೆ ಒಂದೂವರೆ ಲಕ್ಷ ನಿಮಗೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಇದ್ರ ಜೊತೆಗೆ ಇನ್ನೂ ಒಂದೂವರೆ ಲಕ್ಷನ ನಿಮ್ಗೆ ಸಬ್ಸಿಡಿ ಮುಖಾಂತರ ಕೊಡ್ತಾ ಇದ್ದಾರೆ. ಸೊ ಮೂರು ಲಕ್ಷ ನಿಮ್ಗೆ ಕಮ್ಮಿ ಬಡ್ಡಿ ದರದಲ್ಲಿ ಈ ಒಂದು ಸಾಲನ ಕೊಡ್ತಾ ಇದ್ದಾರೆ. ಒಂದೂವರೆ ಲಕ್ಷ ಸಾಲ ತಗೋಬಹುದು, ಒಂದೂವರೆ ಲಕ್ಷನ ಸಬ್ಸಿಡಿ ಮುಖಾಂತರ ನಿಮ್ಗೆ ಕೊಡ್ತಾ ಇದ್ದಾರೆ. ಮೂರು ಲಕ್ಷ ಟೋಟಲ್ ಆಗಿ ನಿಮ್ಗೆ ಕೊಡ್ತಾ ಇರುವಂತ ಸ್ಕೀಮ್ ಇದಾಗಿದೆ. ಹಾಗಾದ್ರೆ ಅರ್ಜಿನಲ್ಲಿ ಸಲ್ಲಿಸಬೇಕು, ಇದಕ್ಕೆ ಯಾರೆಲ್ಲ ಎಲಿಜಿಬಲ್ ಆಗಿರ್ತಾರೆ ಅಂತ ಕೇಳ್ತಾ ಇದ್ರೆ, ನೀವು ಕರ್ನಾಟಕದ ಖಾಯಂ ನಿವಾಸಿ ಆಗಿರ್ಬೇಕು, ನೀವು ಇಲ್ಲಿಯವರೇ ಆಗಿರ್ಬೇಕು, ಬೇರೆ ಸ್ಟೇಟ್ ಇಂದ ಇಲ್ಲಿಗೆ ಬಂದು ವಾಸ ಮಾಡ್ತಿದ್ರೆ ಆಗೋದಿಲ್ಲ, ನೀವು ಇಲ್ಲಿಯವರೇ ಆಗಿರ್ಬೇಕು. ಜೊತೆಗೆ ಇದಕ್ಕೆ ಹದಿನೆಂಟಿಂದ ಐವತ್ತೈದು ವರ್ಷದ ಮಹಿಳೆಯರು ಯಾರಿದ್ದಾರೆ ಅಂತವ್ರಿಗೆ ಎಲಿಜಿಬಲ್. ಮದ್ವೆ ಆಗಿರಿ, ಮದ್ವೆ ಆಗದೆ ಇರಿ, ಅಥವಾ ನೀವು ಏನಾದ್ರೂ ಮಾಡ್ಕೊಂಡಿರಿ, ಬಟ್ ಇದು eighteen to fifty five years ಆಗಿರುವಂತ ಮಹಿಳೆಯರಿಗೆ ಎಲಿಜಿಬಲ್. ಇದರ ಜೊತೆಯಲ್ಲಿ ಇದು ಪರ್ಟಿಕ್ಯುಲರ್ ಆಗಿ ಎಸ್ ಸಿ ಎಸ್ ಟಿ ಮಹಿಳೆಯರು ಯಾರಿದ್ದಾರೆ ಅಂತವ್ರಿಗೆ ಮಾತ್ರ ಇರುವಂತದ್ದು, ಜನರಲ್ ಕ್ಯಾಟಗರೀಸ್ಗೆ ಇಲ್ಲ. S C S T under ಅಲ್ಲಿ ಯಾರು ಬರ್ತಾರೆ ಅಂತವ್ರಿಗೆ ಅವಕಾಶನ ಕೊಟ್ಟಿರುವಂತದ್ದು. ಹಾಗಾದ್ರೆ ನೀವು ಯಾವುದೇ ರೀತಿಯಾಗಿರುವಂತ I T tax ಅದೆಲ್ಲ ನೀವು ಯಾರು ಪೇ ಮಾಡೋದಿಲ್ಲ ಅಂತ ಭಾವಿಸ್ತೀನಿ. ಸೊ ಅದ್ಯಾವುದು ಮಾಡಬಾರ್ದು. ಜೊತೆಗೆ ನಿಮ್ಮ ವರ್ಷದ ಆದಾಯ ಎರಡು ಲಕ್ಷಕ್ಕಿಂತ ಒಳಗಡೆ ಇರಬೇಕು. If in case ನೀವು ನಿಮ್ ಗಂಡ ದುಡಿತಾ ಇರ್ತಾರಲ್ವ, ಅದು ನಿಮ್ಗೆ ವರ್ಷದ ಆದಾಯದಲ್ಲಿ ಟೂ ಲ್ಯಾಕ್ಸ್ಗಿಂತ ಕಮ್ಮಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಯಾವುದೇ ರೀತಿಯಾಗಿರುತ್ತೆ ಸರ್ಕಾರಿ ನೌಕರರು ಆಗಿರಬಾರ್ದು, ಅಥವಾ ನೀವು ಯಾವುದೇ ಸಂಘ ಸಂಸ್ಥೆಗಳಿಂದ ಸಾಲನ ಪಡೆದಿರಬಾರ್ದು ಅಂತ ಕೂಡ ಕಂಡೀಷನ್ ಇರುವಂತದ್ದು. ಸಾಲ ಗೀಲ ಏನು ಮಾಡ್ಕೊಳಕ್ ಹೋಗ್ಬಾರ್ದು. ಕ್ಲಿಯರ್ ಕಟ್ ಆಗಿ ನಾನು ಏನೋ ಒಂದು ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತೀನಿ ಅಂತ ಪ್ಲಾನ್ ಮಾಡ್ತಾ ಇರೋ ಮಹಿಳೆಯರಿಗೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಈ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬಹುದಾಗಿದೆ. ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳಿದ್ರೆ ಮಹಿಳೆಯ ಆಧಾರ್ ಕಾರ್ಡ್ ಕೊಡ್ಬೇಕು. ಯಾಕಂದ್ರೆ ಇದು ಬರೀ ಮಹಿಳೆಯರಿಗಿರುವಂತದ್ದು, ಗಂಡ್ ಮಕ್ಳಿಗೆ ಅಪ್ಲೈ ಆಗಲ್ಲ, ಹೆಣ್ಣು ಮಕ್ಳಿಗೆ ಮಾತ್ರ ಇರೋದು. ನಿಮ್ಮ ಆಧಾರ್ ಕಾರ್ಡ್ ಕೊಡ್ಬೇಕು. ವಿಳಾಸ ಪ್ರಮಾಣ ಪತ್ರ ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಇರುತ್ತೆ, ತೊಂದರೆ ಇಲ್ಲ. ಹಾಗೇನೆ ಆಧಾರ್ ಕಾರ್ಡ್ನ ಕೊಡ್ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ ಕೊಡ್ಬೇಕಾಗುತ್ತೆ, ಬ್ಯಾಂಕ್ದು ಪಾಸ್ಬುಕ್ ಕೊಡ್ಬೇಕಾಗುತ್ತೆ, ಮೊಬೈಲ್ ನಂಬರು, ಹಾಗೇನೆ ನಿಮ್ಮ voter I D card, PAN card, ಇತ್ತೀಚಿನ ಭಾವಚಿತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋನ ಕೊಡ್ಬೇಕಾಗತ್ತೆ. ಎಲ್ಲಿಗೆ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು nearest cyber centre, Bengaluru one, Karnataka one, ಇಲ್ಲಿಗೆ ಹೋಗಿ ಡಾಕ್ಯುಮೆಂಟ್ಸ್ನ ತಗೊಂಡು Udyogini Yojana ಗೆ ನಾವು ಅಪ್ಲೈ ಮಾಡಬೇಕು ಅಂತ ಹೇಳಿ ಅಲ್ಲಿ ಅಪ್ಲಿಕೇಶನ್ ಹಾಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ನಿಮ್ಮ ಜಿಲ್ಲೆಯ ಮಹಿಳಾ ನಿಗಮಕ್ಕೆ ಭೇಟಿನ ನೀಡಬಹುದು. ಬೇಸಿಕಲಿ ಮಕ್ಕಳ ಮತ್ತು ಮಹಿಳೆಯರ ಇಲಾಖೆ ಅಂತ ಏನಿದೆ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಇರುತ್ತೆ. ಅಲ್ಲಿಗೆ ನೀವು ಭೇಟಿ ನೀಡಿ ಈ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಸೊ ಹೋಗಿ ಅಪ್ಲಿಕೇಶನ್ನ ಹಾಕಿ ನಿಮಗೆ ಮೂರುವರೆ ಲಕ್ಷದವರೆಗೂ ಸಾಲನ ಕೊಡ್ತಾ ಇದ್ದಾರೆ. ಇದರಿಂದ ಎಲ್ಲಾ ಮಹಿಳೆಯರು ಸ್ವಾವಲಂಬಿನಿ ಆಗಿ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೋಬಹುದು. ಬಿಸ್ನೆಸ್ ಶುರು ಮಾಡದೆ ಕಾಸಿಲ್ಲ ಅಂತ ಒದ್ದಾಡ್ತಿರೋರ್ಗು ಸಹ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಹೋಗಿ ವಿಚಾರ ಮಾಡಿ ಡಾಕ್ಯುಮೆಂಟ್ಸ್ನ ತಗೊಂಡು ಹೋಗಿ. ಇನ್ನೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳು ಇರುತ್ತೆ, ಇಷ್ಟು ಸಮಯದಲ್ಲಿ ಸಾಲ ತೀರಿಸ್ಬೇಕು ಅನ್ನೋದು ಇರುತ್ತೆ. ಅದನ್ನೆಲ್ಲ ವಿಚಾರ ಮಾಡಿಕೊಂಡು ನೀವು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಸೊ ದಯವಿಟ್ಟು ಹೋಗಿ ಮಾಡ್ಕೊಳ್ಳಿ. ಜೊತೆಗೆ ಅಪ್ಲಿಕೇಶನ್ ಹಾಕೋಕ್ಕೆಲ್ಲ ಯಾರು ದುಡ್ಡು ಕೇಳೋದಿಲ್ಲ. ನೀವು ಪ್ರೈವೇಟ್ ಆಗಿರುವಂಥ ವೆಬ್ ಸೆಂಟರು, ಸೈಬರ್ ಸೆಂಟರ್ಗೆ ಹೋದ್ರೆ ಅವರು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೇಳ್ತಾರೆ. ಬಿಟ್ಟರೆ ಬೆಂಗಳೂರು ಕರ್ನಾಟಕವನ್ನೆಲ್ಲ ಯಾರು ದುಡ್ಡು ಕೇಳಕ್ ಹೋಗಲ್ಲ ನಿಮಗೆ. ಅಪ್ಲಿಕೇಶನ್ ಹಾಕಿ ಇದರಿಂದ ನೀವು ಪ್ರಯೋಜನಕಾರಿ ಆಗಿ. ಈ ತರ ಸಾವಿರ ಸಾವಿರ ಯೋಜನೆಗಳು ಇದೆ, ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಈ ತರ ಯೋಜನೆಗಳ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅಂದಲ್ಲಿ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ನಿಮ್ಮೆಲ್ರಿಗೂ ಹೆಲ್ಪ್ ಆಗುತ್ತೆ. ಈ ತರ ತುಂಬಾ ಯೋಜನೆಗಳಿದೆ. P F, pension scheme, sixty years senior citizen, ಈ ತರ ತುಂಬಾ ಯೋಜನೆಗಳಿದಾವೆ. ಬೇಕು ನೀವು ನಾನು ಕೇಳ್ತೀನಿ, ನನ್ಗೆ ಅದು ಅವಶ್ಯಕತೆ ಇದೆ, ವಿಡಿಯೋ ಮಾಡಿ ಅಂತಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಾಗಿತ್ತು ಹೊಸ ಯೋಜನೆಯ ಒಂದು ಅಪ್ಡೇಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.